ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಐತಿಹಾಸಿಕ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಶ್ರೀಶೈಲ ಪಾದಯಾತ್ರಿಗಳ ದಾಸೋಹ ಹಾಗೂ ಹಳ್ಳಿ ಹಬ್ಬದ ಪ್ರವಚನ ಕಾರ್ಯಕ್ರಮಕ್ಕೆ ಸಂತೆ ಕೆಲ್ಲೂರು ಘನಮಠೇಶ್ವರ ಮಠ ಪೂಜ್ಯ ಶ್ರೀ ಗುರುಬಸವ ಮಹಾಸ್ವಾಮಿಗಳು ಗುರುವಾರ ರಾತ್ರಿ ಚಾಲನೆ ನೀಡಿದರು. ಮಹಾದಾಸೋಹಿ ಕಲ್ಬುರ್ಗಿ ಶ್ರೀ ಶರಣಬಸವೇಶ್ವರ ಮಹಾಪುರಾಣ ಪ್ರವಚನಕಾರ ಶ್ರೀ ವೇದ ಮೂರ್ತಿ ಮಲ್ಲಿಕಾರ್ಜುನ ಶಾಸ್ತ್ರಿ ಕೇಳಗಿಮಠ ಯಾದಗಿರಿಯವರು ಪ್ರವಚನದಲ್ಲಿ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, 12ನೇ ಶತಮಾನದ ಬಸವಣ್ಣನವರ ಧ್ಯಾನದಿಂದ ಪ್ರವಚನ ಪ್ರಾರಂಭಿಸಿದರು. ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥ ಅಂತೂರು ಬೆಂತೂರು ಬೂದೀಶ್ವರ ಸಂಸ್ಥಾನ ಮಠದ ಪೂಜ್ಯರಾದ ಡಾಕ್ಟರ್ ರಾಚೋಟೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಂದ ಮೌನಾನುಷ್ಠಾನ, ಶಿವಯೋಗ ಸಮಾಧಿ ತಪೋವನ ಹಾಗೂ ಲಕ್ಷ ಬಿಲ್ವಾರ್ಚನೆ ಹಾಗೂ ನಿತ್ಯ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಆಚರಣೆ ಜರುಗುತ್ತವೆ. ಸಂಗೀತ ಆಕಾಶವಾಣಿ ದೂರದರ್ಶನ ಕಲಾವಿದ ಶಿವ ಶರಣಯ್ಯ ಸ್ವಾಮಿ ಲಿಂಗದಳ್ಳಿ, ಆಕಾಶವಾಣಿ ಹಾಗೂ ದೂರದರ್ಶನ ಕಲಾವಿದರು ತಬಲಾಸಾತಿ ಜ್ಞಾನೇಶ್ ಬೆಳಕೋಟ. ನಿರೂಪಣೆ ಲಿಂಗಪ್ಪ ಹಣಿಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ ಸಮಿತಿ ಅಧ್ಯಕ್ಷರು ಸುರೇಂದ್ರ ಗೌಡ ಪಾಟೀಲ್ ಆದಾಪುರ, ಗುರುಬಸಪ್ಪ ಸಜ್ಜನ್, ವಿಶ್ವನಾಥೇಸಾಯಿ, ಶಿವಪ್ಪ ಸುಂಕದ, ಬಸವೇಶ್ವರ ದೇವಸ್ಥಾನ ಅಧ್ಯಕ್ಷ ಮಲ್ಲಪ್ಪ ಮಾಟೂರ, ಮಹೇಶ ವಸ್ತ್ರದ, ವಿಜಯ ಪಾಟೀಲ್, ಕಾಳಪ್ಪ ಬಡಿಗೇರ ಸೇರಿದಂತೆ ಅನೇಕ ಭಕ್ತಾದಿಗಳು ಇದ್ದರು.
ಶರಣು ಶರಣಾರ್ಥಿ.
ಭೋ ವಿರಾಟಪುರಸ್ವಾಮೀ ಚರಚಕ್ರೇಶ್ವರ ಪ್ರಭು ಪರಾತ್ಪರ ಗುರುರ್ವಂದೆ ಕುಮಾರೇಶ್ವರ ಕೃಪಾನಿಧಯೇ ಗುರುಕುಮಾರೇಶ್ವರ ಕೃಪಾನಿಧಯೇ.
ಆ ಆ.
ನಮಸ್ತೆ ಶ್ರೀರಾಮಲಿಂಗೇಶ್ವರ, ನಮಸ್ತೆ ಕಿಲ್ಲಾಮುದಗಲ್ಲಪುರವಾಸಾಯ, ನಮಸ್ತೆ ಕಾಮಿತಾರ್ಥ ಇಷ್ಟಪ್ರದಾಯನ, ನಮಸ್ತೆ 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 ನಮಃ.
ರಾಮಲಿಂಗೇಶ್ವರ ನಮಸ್ತೆ ನಮಸ್ತುತೆ ನಮಸ್ತುತೆ ನಮಸ್ತೆ.
ಜಯ ಬಸವೇಶ ಭಕ್ತ ಜನ ಭಾಗ್ಯ ಸುಬೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಗಣ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ ವಿರತಂ ಶಿವಾಧವ.
ಶಿವ ಶಿವ ಶಿವಾಧವ ಶಿವಾಧವ ಶಿವಾಧವ.
ಅದೌ ಶ್ರೀ ಉತ್ತಿ ಬಿತ್ತಿರುವಂಥ ವಿಶ್ವಗುರು ಬಸವೇಶ್ವರರು, ವಿಶ್ವಜ್ಯೋತಿ ಬಸವಣ್ಣನವರು, ಅಣ್ಣ ಬಸವಣ್ಣ, ಬಸವರಸ, ಬಸವರಾಜನೇ, ಬಸವ ತಂದೆ, ಬಸವ ಕೃಪಾಬ್ಧೋ ಅಂತ ವಿಶ್ವಜ್ಯೋತಿ ಭಕ್ತಿಪೂರ್ವಕವಾಗಿ ಧ್ಯಾನಿಸಿ, ಪೂಜಿಸಿ, ಪ್ರಾರ್ಥಿಸಿಕೊಂಡು ಮೂರು ಲೋಕಕ್ಕೆ ಒಡೆಯನಾಗಿರುವಂಥ ಅವರಿಗೆ ನನ್ನ ದಂಡವತ್ ಪ್ರಣಾಮಗಳನ್ನು ಅರ್ಪಿಸಿ, ಈ ಒಂದು ಮುದುಗಲ್ಲ ಮಹಾಕ್ಷೇತ್ರದ ಕಿಲ್ಲಾ ರಾಮಲಿಂಗೇಶ್ವರ ದೇವಸ್ಥಾನದ ಸಮಿತಿ ಎಲ್ಲ ಧಾರೆ ಬಹಳ ಶ್ರೇಷ್ಠವಾಗಿದೆ. ಡಾಕ್ಟರ್ ರಾಘವೇಶ್ವರ ಶಿವಾಚಾರ್ಯ ಅಪ್ಪಂಗಳವರ ಈ ಒಂದು ಯೋಗ ಸಮಾಧಿಯ ಅನುಷ್ಠಾನ ಒಳಗ ಪ್ಯಾಕ್ ಮಾಡಿ ಅನ್ನ, ನೀರು, ಗಾಳಿ, ಬೆಳಕು.
ಬಸವಾದಿ ಪ್ರಮಥರನ್ನ, ರೈತರ ಬಾಳಿನ ಬೆಳಕಾದ ಕೃಷಿ ಋಷಿಯನ್ನ, ಈ ಸಮಾರಂಭದ ಕೇಂದ್ರ ಬಿಂದುವಾದ ಯಾವತ್ತೂ ಮುದುಗಲ್ ಗ್ರಾಮದ ಆರಾಧ್ಯ ದೈವವಾದ ರಾಮಲಿಂಗೇಶ್ವರನ್ನು ಸ್ಮರಿಸಿಕೊಂಡು 25ನೇ ವರ್ಷದ ಶ್ರೀಶೈಲ ಪಾದಯಾತ್ರೆಗಳಿಗೆ ದಾಸೋಹವನ್ನು ನಡೆಸಿಕೊಂಡು ಬಂದಂತ ಈ ದಾಸೋಹ ಜಾತ್ರೆಯವರ 58ನೆಯ ಮೌನಾನುಷ್ಠಾನ ಹಾಗೂ 14ನೆಯ ಶಿವಯೋಗ ಸಮಾಧಿಯ ಈ ಎಲ್ಲ ಕಾರ್ಯಕ್ರಮಗಳ ಕುರಿತು ಇವತ್ತು ಪ್ರವಚನ ಪ್ರಾರಂಭವಾಗಿದೆ. ಈ ಪ್ರವಚನಕ್ಕೆ ಪ್ರವಚನಕಾರರಾದಂಥ ಶ್ರೀ ವೇದಮೂರ್ತಿ ಯಾದಗಿರಿಯ ಮಲ್ಲಿಕಾರ್ಜುನ ಶಾಸ್ತ್ರಿಗಳವರೇ, ಈ ಶರಣಬಸವೇಶ್ವರ ಪುರಾಣ ಪ್ರವಚನಕ್ಕೆ ಸಂಗೀತ ಸಹಾಯ ನೀಡುವ ಅಪರೂಪದ ಸಂಗೀತ ಕಲಾಬಳಗವೇ, ಈ ಸಮಾರಂಭದೊಳಗ ಪಾಲ್ಗೊಂಡಿರುವ
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.